ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಅಪರೂಪದ ದಿನ. ಸೂರ್ಯಗ್ರಹಣ ಮತ್ತು ಮಹಾಲಯ ಅಮಾವಾಸ್ಯೆ ಒಂದೇ ದಿನ ಬಂದಿದೆ. ಇದು ಪಿತೃಪಕ್ಷದ ಅಂತಿಮ ದಿನವಾಗಿರುವುದರಿಂದ ಈ ದಿನದ ಪುಣ್ಯ ದ್ವಿಗುಣವಾಗುತ್ತದೆ. ಹೌದು ಮಿತ್ರರೇ, ಭಾಗಶಃ ಸೂರ್ಯಗ್ರಹಣ ಸಮಯ ಮಧ್ಯರಾತ್ರಿ ಹನ್ನೆರಡು ಹದಿನೈದು, ಬೆಳಿಗ್ಗೆ ಮೂರು ಹದಿನೈದು. ಭಾರತದಲ್ಲಿ ಗೋಚರಿಸುವುದಿಲ್ಲ, ಆದ್ದರಿಂದ ಸೂತಕ ಕಾಲ ಅನ್ವಯಿಸುವುದಿಲ್ಲ. ಶಾಸ್ತ್ರ ಸೂಚನೆ: ಗ್ರಹಣ ಗೋಚರಿಸದ ಪ್ರದೇಶದಲ್ಲಿ ಶ್ರಾದ್ದ ಮಾಡುವವರು ಗ್ರಹಣ ಮುಗಿದ ನಂತರ ಶುದ್ಧ ಸ್ನಾನ ಮಾಡಿ ತರ್ಪಣ ಮಾಡುವುದು ಉತ್ತಮ. ಗ್ರಹಣ ಗೋಚರಿಸದ ಪ್ರದೇಶದಲ್ಲಿ ಸಾಮಾನ್ಯ ಸಮಯದಲ್ಲಿ ಅಮಾವಾಸ್ಯೆಯ ಶ್ರಾದ್ದ ಮಾಡಬಹುದು. ಹೌದು ಮಿತ್ರರೇ, ಹಿಂದೂ ಸಂಪ್ರದಾಯದಲ್ಲಿ ಸೂರ್ಯಗ್ರಹಣ ಮತ್ತು ಅಮಾವಾಸ್ಯೆ ಎರಡೂ ಅತ್ಯಂತ ಮಹತ್ವವುಳ್ಳ ದಿನಗಳಾಗಿ ಪರಿಗಣಿಸಲ್ಪಟ್ಟಿದೆ. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಈ ಎರಡೂ ಘಟನೆಗಳು ಒಂದೇ ದಿನ ಸಂಭವಿಸುತ್ತಿದೆ ಎಂಬುದು ಅಪರೂಪದ ಸಂಗತಿ. ಇಂತಹ ಸಂದರ್ಭಗಳಲ್ಲಿ ಧಾರ್ಮಿಕ ಶಕ್ತಿ ದ್ವಿಗುಣವಾಗುತ್ತದೆ ಎಂಬ ನಂಬಿಕೆ ಇದೆ. ಶಾಸ್ತ್ರಗಳ ಪ್ರಕಾರ ಗ್ರಹಣ ಸಮಯದಲ್ಲಿ ಮಂತ್ರ ಜಪ, ತಪಸ್ಸು, ತರ್ಪಣ, ದಾನ ಮಾಡಿದರೆ ಸಾವಿರ ಪಟ್ಟು ಫಲ ದೊರಕುತ್ತದೆ ಎಂದು ಉಲ್ಲೇಖಿತವಾಗಿದೆ. ಮೊದಲಿಗೆ ನಾವು ಮಹಾಲಯ ಅಮಾವಾಸ್ಯೆಯ ಮಹತ್ವ ತಿಳಿಯೋಣ ಬನ್ನಿ. ಮಹಾಲಯ ಅಮಾವಾಸ್ಯೆ ಸರ್ವ ಪಿತೃ ಅಮಾವಾಸ್ಯೆ ಎಂದು ಕರೆಯಲ್ಪಡುವ ಇದು ಪಿತೃಪಕ್ಷದ ಕೊನೆಯ ದಿನ. ಈ ದಿನ ಪಿತೃಗಳಿಗೆ ತರ್ಪಣ, ಶ್ರಾದ್ದ, ಪಿಂಡ ಪ್ರದಾನ ಮಾಡಿದರೆ ಅವರ ಆತ್ಮಗಳಿಗೆ ಶಾಂತಿ ದೊರೆಯುತ್ತದೆ. ಗರುಡ ಪುರಾಣ, ಮಹಾಭಾರತ ಗ್ರಂಥಗಳಲ್ಲಿ ಈ ದಿನದ ಮಹತ್ವವನ್ನು ವಿಶೇಷವಾಗಿ ವಿವರಿಸಲಾಗಿದೆ. ಪಿತೃಪಕ್ಷದ ಕತೆ. ಪಿತೃಪಕ್ಷವು ಭಾದ್ರಪದ ಶುದ್ಧ ಹುಣ್ಣಿಮೆಯ ನಂತರದ ಹದಿನೈದು ದಿನಗಳ ಕಾಲ.
ಯಮಧರ್ಮರಾಜನು ಈ ದಿನಗಳಲ್ಲಿ ಪಿತೃಗಳನ್ನು ಭೂಮಿಗೆ ಕಳುಹಿಸಿ ಸಂತತಿಯವರು ಶ್ರಾದ್ದ, ತರ್ಪಣ ಮಾಡುವಂತೆ ಅನುಮತಿ ಕೊಡುತ್ತಾನೆ ಎಂದು ನಂಬಿಕೆ. ಮಹಾಲಯದ ವಿಶೇಷತೆ: ಈ ದಿನ ತರ್ಪಣ ಮಾಡಿದರೆ ತೃಪ್ತಗೊಂಡ ಪಿತೃಗಳು ಸಂತತಿಯವರಿಗೆ ಆಯುಸ್ಸು, ಐಶ್ವರ್ಯ, ವಂಶವೃದ್ಧಿ, ಆರೋಗ್ಯ ಆಶೀರ್ವದಿಸುತ್ತಾರೆ. ಇನ್ನು ಸೂರ್ಯಗ್ರಹಣದ ಮಹತ್ವ ತಿಳಿಯೋಣ ಬನ್ನಿ. ಸೂರ್ಯಗ್ರಹಣವು ಚಂದ್ರನು ಸೂರ್ಯನ ಮುಂದಾಗಿ ಅದರ ಬೆಳಕನ್ನು ಭಾಗಶಃ ಅಥವಾ ಸಂಪೂರ್ಣವಾಗಿ ಮುಚ್ಚುವ ಖಗೋಳ ಘಟನೆ. ಧಾರ್ಮಿಕ ದೃಷ್ಟಿಯಿಂದ ಇದು ಶಕ್ತಿಪೂರ್ಣ ಕ್ಷಣ. ಗ್ರಹಣಕಾಲೇ ಯತ್ರಾರ್ಥಿತಂ ತತ್ಪ್ರಾಪ್ತಂ ಭವತಿ ಧ್ರುವಂ. ಗ್ರಹಣದ ಸಮಯದಲ್ಲಿ ಮಾಡಿದ ಪ್ರಾರ್ಥನೆಗಳು ಶೀಘ್ರ ಫಲ ನೀಡುತ್ತವೆ. ಇನ್ನು ಮಂತ್ರ ಜಪ. ಈ ಸಮಯದಲ್ಲಿ ಗಾಯತ್ರಿ ಮಂತ್ರ, ಮೃತ್ಯುಂಜಯ ಮಂತ್ರ, ನವರತ್ನ ಮಂತ್ರ, ಪಿತೃತರ್ಪಣ ಮಂತ್ರ ಜಪ ಮಾಡಿದರೆ ಪಾಪಕ್ಷಯವಾಗುತ್ತದೆ. ಎರಡರ ಸಂಯೋಗ ದ್ವಿಗುಣ ಪುಣ್ಯ. ಹೌದು ಮಿತ್ರರೇ, ಈ ವರ್ಷ ಸೂರ್ಯಗ್ರಹಣ ಮತ್ತು Mahalaya Amavasya ಒಂದೇ ದಿನ ಬಂದಿರುವುದರಿಂದ ಇದು ಒಂದು ಅಪೂರ್ವ ಅವಕಾಶ. ಆಧ್ಯಾತ್ಮಿಕ ಶಕ್ತಿ ಹೆಚ್ಚಳ. ಅಮಾವಾಸ್ಯೆ ಸ್ವತಃ ತಪಸ್ಸಿಗೆ ಸೂಕ್ತವಾದ ದಿನ. ಇದಕ್ಕೆ ಗ್ರಹಣ ಶಕ್ತಿ ಸೇರಿಕೊಂಡಾಗ ಧ್ಯಾನ, ಜಪ, ತರ್ಪಣದ ಫಲ ಅನೇಕ ಪಟ್ಟು ಹೆಚ್ಚಾಗುತ್ತದೆ. ಇನ್ನು ಪಿತೃಪೂಜೆ. ಪಿತೃಗಳಿಗೆ ತರ್ಪಣ ಮಾಡುವವರಿಗೆ ವಿಶೇಷ ಆಶೀರ್ವಾದ ದೊರಕುತ್ತದೆ ಎಂದು ಹೇಳಲಾಗಿದೆ. ಇನ್ನು ಆಚರಣೆ ಕ್ರಮ. ಬೆಳಿಗ್ಗೆ ಸ್ನಾನ. ಪ್ರಾತಃ ಕಾಲದಲ್ಲಿ ಶುದ್ಧ ಸ್ನಾನ ಮಾಡಿ ತೀರ್ಥ, ಸು ಕುಶ, ಎಳ್ಳು ಸಿದ್ಧಪಡಿಸಿಕೊಳ್ಳಿ. ಪಿತೃತರ್ಪಣ. ನೀರಿನಲ್ಲಿ ಎಳ್ಳು ಹಾಕಿ ತರ್ಪಣ ಮಾಡಿ. ಓಂ ಪಿತೃಭ್ಯೇ ನಮಃ ಈ ಮಂತ್ರವನ್ನು ತರ್ಪಣ ಮಾಡುವಾಗ ಜಪಿಸಿರಿ. ಪಿಂಡದಾನ. ಅಕ್ಕಿ, ಎಳ್ಳು, ತುಪ್ಪ, ಜೇನು ಸೇರಿಸಿ ಪಿಂಡ ತಯಾರಿಸಿ ಗಂಗಾ ನದಿ ತೀರ್ಥ ನೀರಿನಲ್ಲಿ ಅರ್ಪಿಸಿ. ಇನ್ನು ಬ್ರಾಹ್ಮಣ ಭೋಜನ. ಸಾಧ್ಯವಾದರೆ ಬ್ರಾಹ್ಮಣರಿಗೆ ಅನ್ನದಾನ ಮಾಡಿ.
ಇನ್ನು ಗ್ರಹಣ ಕಾಲ ಮಂತ್ರ ಜಪ, ಗಾಯತ್ರಿ ಮಂತ್ರ, ಪಿತೃತರ್ಪಣ ಮಂತ್ರ, ರುದ್ರಾಧ್ಯಾಯ ಪಠಣ. ಮಂತ್ರ ಜಪ, ಗಾಯತ್ರಿ ಮಂತ್ರ, ಪಿತೃತರ್ಪಣ ಮಂತ್ರ, ರುದ್ರಾಧ್ಯಾಯ ಮಂತ್ರ ಪಠಣ ಮಾಡುವುದರಿಂದ ಧ್ಯಾನ, ಮನಸ್ಸು ಶಾಂತಗೊಳಿಸಿ ಆತ್ಮ ಪರಿಶುದ್ಧಿಗೆ ಪ್ರಾರ್ಥನೆ ಮಾಡಿ. ನಿಶಬ್ದ ವ್ರತ, ಅನಗತ್ಯ ಮಾತು, ಆಹಾರ, ನಿದ್ರೆ ತಪ್ಪಿಸಿ. ಗ್ರಹಣ ಮುಗಿದ ನಂತರ ಸ್ನಾನ, ಗ್ರಹಣ ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಿ. ಹೋಮ, ದೀಪಾರಾಧನೆ, ದೇವರಿಗೆ ನೈವೇದ್ಯ, ದೀಪ, ಹೋಮ ಮಾಡುವುದು. ದಾನ, ಎಳ್ಳು, ತಂಬಿಟ್ಟು, ವಸ್ತ್ರ, ಅಕ್ಕಿ, ಹಣ್ಣು, ಹಣ ದಾನ ಮಾಡಿದರೆ ಮಹಾಪುಣ್ಯ. ಗ್ರಹದೋಷಗಳು ಮತ್ತು ಪರಿಹಾರಗಳು. ಚಂದ್ರ ಸೂರ್ಯ ದೋಷ ಲಕ್ಷಣಗಳು: ಮನಸ್ಸಿನ ಅಶಾಂತಿ, ಕುಟುಂಬದಲ್ಲಿ ಕಲಹ, ಕೆಲಸಗಳಲ್ಲಿ ವಿಳಂಬ. ಪರಿಹಾರ: ಗ್ರಹಣ ಸಮಯದಲ್ಲಿ ಗಾಯತ್ರಿ ಮಂತ್ರ ನೂರ ಎಂಟು ಬಾರಿ ಜಪಿಸಿ. ಇನ್ನು ರಾಹುಕೇತು ದೋಷ ಲಕ್ಷಣಗಳು: ವಿವಾಹ ವಿಳಂಬ, ಸಂತಾನ ಸಮಸ್ಯೆ, ಉದ್ಯೋಗ ಅಡಚಣೆ. ಪರಿಹಾರ: ಗ್ರಹಣದ ದಿನ Rahu Ketu Shanti ಹೋಮ, ನಾಗಪ್ರತಿಷ್ಠೆ, ನಾಗರಹಾವಿಗೆ ಹಾಲು ನೈವೇದ್ಯ ಅರ್ಪಿಸುವುದು. ಇನ್ನು ಪಿತೃದೋಷ ಲಕ್ಷಣಗಳು: ಮನೆ ಮಂದಿಯಲ್ಲಿನ ಸಾವು ನೋವು, ಆರ್ಥಿಕ ಸಮಸ್ಯೆ, ಮಕ್ಕಳ ಪ್ರಗತಿ ಕುಂಠಿತ. ಪರಿಹಾರ: ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಶ್ರಾದ್ದ, ಗಂಗಾ ತೀರ್ಥದಲ್ಲಿ ತರ್ಪಣ, ಗೃಹದಲ್ಲಿ ಪಿತೃಹೋಮ. ಗಾಯತ್ರಿ ಮಂತ್ರ. ಓಂ ಭೂರ್ಭುವಸ್ಸಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಮಹಾಮೃತ್ಯುಂಜಯಾಯ ಮಂತ್ರ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್.
ಇನ್ನು ಪಿತೃತರ್ಪಣ ಮಂತ್ರ ಓಂ ಪಿತೃಭ್ಯೇ ಸ್ವಧಾ ನಮಃ. ಧ್ಯಾನ ಮತ್ತು ಆಧ್ಯಾತ್ಮಿಕ ಸಾಧನೆ. ಗ್ರಹಣದ ಸಮಯದಲ್ಲಿ ಧ್ಯಾನ ಮಾಡಿದರೆ ಮನಸ್ಸಿನ ಶಾಂತಿ ಹೆಚ್ಚುತ್ತದೆ, ಪಿತೃಗಳ ಆಶೀರ್ವಾದ ದೊರಕುತ್ತದೆ, ಭಯ, ದ್ವೇಷ, ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತವೆ. ಇನ್ನು ದಾನಗಳ ಮಹಿಮೆ. ಅನ್ನದಾನ, ಹಸಿದವರಿಗೆ ಅನ್ನ ನೀಡಿದರೆ ಅಕ್ಷಯ ಪುಣ್ಯ. ವಸ್ತ್ರದಾನ, ದರಿದ್ರರಿಗೆ ಬಟ್ಟೆ ಕೊಟ್ಟರೆ ಪಿತೃ ಸಂತೃಪ್ತರಾಗುತ್ತಾರೆ. ತೀರ್ಥದಾನ, ನೀರಿನ ಪಾತ್ರೆ, ಹಸಿರು ಮರಗಳು ನೆಡುವುದು. ಪ್ರಿಯ ಮಿತ್ರರೇ, ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೊಂದು ಒಂದು ಅಪರೂಪದ ದಿನ. ಸೂರ್ಯಗ್ರಹಣ ಮತ್ತು Mahalaya Amavasya ಒಂದೇ ದಿನ. ಈ ದಿನ ತರ್ಪಣ, ದಾನ, ಜಪ ಮಾಡಿದರೆ ಪಿತೃಗಳು ಸಂತೃಪ್ತರಾಗಿ ಮನೆ ಮಂದಿಗೆ ಆಶೀರ್ವಾದ ನೀಡುತ್ತಾರೆ. ಗ್ರಹಣ ಕಾಲದಲ್ಲಿ ಮಾಡಿದ ಪ್ರಾರ್ಥನೆ, ಮಂತ್ರ ಜಪ ಶೀಘ್ರ ಫಲಿತವಾಗುತ್ತದೆ. ಪಿತೃದೋಷ, ರಾಹುದೋಷ ಪರಿಹಾರಕ್ಕೆ ಇದು ಅತ್ಯುತ್ತಮ ಸಮಯ. ಇನ್ನು ಶುಭ, ಹೊಸ ಅವಕಾಶಗಳು, ವಿದೇಶ ಸಂಪರ್ಕದಿಂದ ಲಾಭವಾಗುತ್ತದೆ. ಅಶುಭ, ಕುಟುಂಬದಲ್ಲಿ ಸಣ್ಣ ಕಲಹ, ಖರ್ಚು ಹೆಚ್ಚಳ. ಪರಿಹಾರ: ಹನುಮಾನ್ ಚಾಲೀಸ ಪಠಿಸಿ ಸೂರ್ಯನಿಗೆ ಅರ್ಘ್ಯ ನೀಡಿ. ಪ್ರಿಯ ಮಿತ್ರರೇ, ಈ ಅಪರೂಪದ ದಿನವನ್ನು ವ್ಯರ್ಥ ಮಾಡದೆ ಧಾರ್ಮಿಕ ಆಚರಣೆ ಮಾಡಿ, ಪಿತೃಗಳಿಗೆ ತರ್ಪಣ ಮಾಡಿ. ನಿಮ್ಮ ಜೀವನದಲ್ಲಿ ಶಾಂತಿ, ಐಶ್ವರ್ಯ, ಸಮೃದ್ಧಿ ತುಂಬಲು ಇದು ಅತ್ಯುತ್ತಮ ಸಮಯ. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.